ಹಲವಾರು ಜನ ನಮ್ಮ ಕೇವಿಕೆಗೆ ಬರ್ತಾ ಇರ್ತಾರೆ ಮಣ್ಣು ಮತ್ತೆ ನೀರನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಮೊದಲೇದಾಗಿ ಮಣ್ಣು ಮಾದರಿನ ಹೇಗೆ ಸಂಗ್ರಹಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿನ ಇರೋದಿಲ್ಲ ಮಣ್ಣು ಮಾದರಿ ಸಂಗ್ರಹಣೆ ಅಂತ ಅಂತ ಹೇಳಿದ್ರೆ ಹಲವಾರು ವಿಷಯಗಳು ಬರುತ್ತೆ ಇಲ್ಲಿ ಯಾವ ಸಮಯದಲ್ಲಿ ಮಾಡ್ಬೇಕು ಎಷ್ಟು ಆಳದಲ್ಲಿ ಮಾಡ್ಬೇಕು ಎಲ್ಲಿ ಮಾದರಿನ ತಗಿಬಾರ್ದು ಎಲ್ಲಿ ತಗಿಬೇಕು ಗೊಬ್ಬರ ಹಾಕ್ಬೇಕಾ ಗೊಬ್ಬರ ಹಾಕಿದ ಮೇಲೆ ತೆಗಿಬೇಕಾ ಅನ್ನೋ ಒಂದು ಹಲವಾರು ಪ್ರಶ್ನೆಗಳು ಎರಡು ಎಕರೆ ಜಮೀನಿದೆ ಇದೆ ಸಾಮಾನ್ಯವಾಗಿ ಒಂದ್ಸಲ ನಾವು ಓಡಾಡ್ಕೊಂಡ್ ಬಂದಿದೀವಿ ಈಗ ಸೊ ಓಡಾಡಿ ನಂತರ ನಾವು ನೋಡ್ ಗುರುತಿಸ್ತೀವಿ ಇಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲ ಅಂದ್ರೆ ಕಲರ್ ಅಲ್ಲಿ ವ್ಯತ್ಯಾಸ ಇಲ್ಲ ಅಂತ ಇಲ್ಲಿ ಕಪ್ಪು ಕೆಂಪು ಮಣ್ಣು ಆ ತರ ವ್ಯತ್ಯಾಸ ಏನಿಲ್ಲ ಒಂದೇ ಮಟ್ಟವಾಗಿರ್ತಕ್ಕಂಥ ಜಮೀನ್ ಆಗಿದೆ ಒಂದೇ ಮಟ್ಟದಲ್ಲಿ ಜಮೀನು ಸೊ ಹಾಗಾಗಿ ಇಲ್ಲಿ ನಾವು ಒಂದು ಮಣ್ಣು ಮಾದರಿನ ತೆಗೆದುಕೊಂಡ್ರೆ ಸಾಕಾಗುತ್ತೆ ಅಂದ್ರೆ ಒಂದಂದ್ರೆ ಅಂದ್ರೆ ಒಂದ್ ಕಡೆ ಅಲ್ಲ ಈ ಎರಡು ಎಕರೆ ವಿಸ್ತೀರ್ಣದಲ್ಲಿ ಒಂದು ಮಣ್ಣು ಮಾದರಿನ ತೆಗೆದುಕೊಂಡ್ರೆ ಅದು ಈ ಒಂದು ಪ್ರದೇಶದ ನೈಜ ಫಲವತ್ತತೆಯನ್ನೊ ತಿಳಿಸ್ಕೊಡಬಹುದು ಅನ್ನೋದನ್ನ ನಾನು ಹೇಳ್ತೀನಿ ಸೊ ಇಲ್ಲಿ ಮಟ್ಟವಾಗಿರೋದ್ರಿಂದ ಸುಮಾರು ಏಳರಿಂದ ಎಂಟು ಜಾಗದಲ್ಲಿ ಅಂಕ ಡೊಂಕಾಗಿ ಜಿಗ್ಝ್ಯಾಗ್ ಮ್ಯಾನರ್ ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ ಅಂಕು ಡೊಂಕಾಗಿ ಹಲವಾರು ಸ್ಥಳಗಳಲ್ಲಿ ಸುಮಾರು ಏಳರಿಂದ ಎಂಟು ಸ್ಥಳಗಳಲ್ಲಿ ಮಣ್ಣು ಮಾದರಿನ ಸಂಗ್ರಹಣೆ ಅಹ್ ತೆಗೆದುಕೊಳ್ಬೇಕಾಗತ್ತೆ ಇಲ್ಲಿ ನಾವು ಎಷ್ಟು ಆಳದಲ್ಲಿ ಮಂಗಿನ ಮಣ್ಣು ಸಂಗ್ರಹಣೆ ಅಂತಂದ್ರೆ ಅರ್ಧ ಅಡಿ ಆಳದಲ್ಲಿ ಮಣ್ಣನ್ನ ತೆಗಿಬೇಕಾಗತ್ತೆ ಸೊ ಇಲ್ಲಿ ಮಣ್ಣು ತೆಗೆದ್ಕಿಂತ ಮುಂಚೆ ಮಣ್ಣು ಮಾದರಿನ ಕೆಲವು ಕಡೆ ಕೆಲವು ಜಾಗದಲ್ಲಿ ತೆಗಿಬಾರ್ದು ಅಂತ ನಾವು ಹೇಳ್ತೀವಿ ಮೊದಲನೇದಾಗಿ ಪದುಪಕ್ಕ ಮಣ್ಣನ್ನ ತೆಗಿಬಾರ್ದು ಮನೆ ಇದ್ರೆ ಮನೆ ಪಕ್ಕ ತೆಗಿಬಾರ್ದು ವಿದ್ಯುತ್ ಕಂಬ ಇದ್ರೆ ಅಲ್ಲಿ ತೆಗಿಬಾರ್ದು ನೀರಾವರಿ ಕಾಲುವೆ ಇದ್ರೆ ಬೋರ್ವೆಲ್ ಇದ್ರೆ ಅಥವಾ ಬಾವಿ ಇದ್ರೆ ಇನ್ನು ಕಾಂಪೋಸ್ಟ್ ಗುಂಡಿಗಳೇನಾದ್ರು ಇತ್ತಂದ್ರೆ ಅಂತ ಜಾಗದಲ್ಲಿ ಮಣ್ಣನ್ನ ಯಾವುದೇ ಕಾರಣಕ್ಕೂ ಮಾದರಿ ಸಂಗ್ರಹ ಮಾದರಿನ ಸಂಗ್ರಹಣೆ ಮಾಡಬಾರ್ದು ಏಪ್ರಿಲ್ ಮೇ ಅಥವಾ ಜೂನ್ ತಿಂಗಳಲ್ಲಿ ಇದು ಸೂಕ್ತ ಸಮಯ ಇನ್ನು ಬಿತ್ತನೆಗೆ ಹದಿನೈದು ಇಪ್ಪತ್ತು ದಿನ ಸಮಯ ಇರೋದ್ರಿಂದ ಈ ಒಂದು ಸಮಯದಲ್ಲಿ ಉಳುಮೆ ಆದ ನಂತರ ಉಳುಮೆ ಮಾಡದೆ ಮಾಡಿ ತೆಗಿಬಹುದು ಉಳುಮೆ ಮಾಡದೆ ಇದ್ರೂ ಕೂಡ ತೆಗಿಬಹುದು ಯಾಕಂದ್ರೆ ಇಲ್ಲಿ ಬೆಳೆ ಇಲ್ಲ ಬೆಳೆ ಬೆಳೆದಿರಬಾರ್ದು ಗೊಬ್ಬರ ಹಾಕಿಲ್ಲ ಅಂತ ಸಂದರ್ಭದಲ್ಲಿ ಮಣ್ಣನ್ನ ತೆಗಿಬೇಕಾಗುತ್ತೆ ಒಂದ್ ಜಾಗದಲ್ಲಿ ಏನಾದ್ರು ಕಲ್ಲು ಅಥವಾ ಇತರ ಕಸ ತೆಗೆದುಬಿಟ್ಟು ಇಲ್ಲಿ ನಾವು ಅರ್ಧ ಅಡಿ ಆಳದಲ್ಲಿ ಗುಂಡಿನ ತೆಗಿತೀವಿ ಅದನ್ನ ವಿ ಅಥವಾ ಯು ಆಕಾರದಲ್ಲಿ ತೆಗಿಬಹುದು ಇಲ್ಲಿ ನೋಡಿ ಅರ್ಧ ಅಡಿ ಒಂದ್ ಸಲಿಕೆ ನಾನು ಈ ಕಡೆ ವಿರುದ್ಧ ದಿಕ್ಕಿನಿಂದ ಸಲಿಕೆ ಹಾಕಿದ್ರೆ ಅದು ಆಟೋಮ್ಯಾಟಿಕಲಿ ವಿ ಶೇಪ್ ಅಲ್ಲಿ ಬರುತ್ತೆ ಮಾದರಿ ಸಂಗ್ರಹಣೆ ಮಾಡ್ತೀವಿ ಅಂತಂದ್ರೆ ಕೆಲವೊಂದು ಸಲಕರಣೆಗಳು ಅಥವಾ ಉಪಕರಣಗಳು ಬೇಕಾಗುತ್ತೆ ಅದು ಯಾವ ನೋಡೋದಾದ್ರೆ ಪ್ಲಾಸ್ಟಿಕ್ ಬಾಂಡ್ಲಿ ಅಥವಾ ಪ್ಲಾಸ್ಟಿಕ್ ಹಾಳೆ ಆದ್ರೂ ಸಾಕಾಗುತ್ತೆ ನ್ಯೂಸ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಹಾಳೆನೂ ಕೂಡ ತಗೊಳ್ಬಹುದು ಜೊತೆಗೆ ನಾವು ಸ್ಕ್ರೂ ಆಗಾರ ಅಥವಾ ಪೋಸ್ಟ್ ಆಗಾರ ಅಂತ ಕಡಿತೀವಿ ನಮ್ಮ ರೈಟರ್ ಬಾಂಧವರು ಅದನ್ನ ಇಟ್ಟಿರೋದಿಲ್ಲ ಅರ್ಧ ಅಡಿ ಆಳದಲ್ಲಿ ಗುಂಡಿನ ತೆಗ್ದಿವಿ ಅರ್ಧ ಅಡಿ ಆಳದಲ್ಲಿ ತೆಗೆದಾದ ನಂತರ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಒಳಗಿನ ತರ್ಬೇಕಾ ಮೇಲಿನ ತರ್ಬೇಕಂತ ಮೇಲಿಂದ ಒಂದು ಬ್ರೆಡ್ ಪೀಸ್ ತರ ನಾವು ಒಂದ್ ಇಂಚ್ ಮಣ್ಣನ್ನ ಅರ್ಧ ಅಡಿ ತನಕ ಮೇಲೆ ಕಟ್ ಮಾಡ್ಕೊಂಡು ಆ ಕಟ್ ಮಾಡಿದಂತಹ ಮಣ್ಣನ್ನ ನಾವು ಒಂದು ಬಾಂಡ್ಲಿನಲ್ಲಿ ಅಥವಾ ಒಂದು ಬಾಸ್ಕೆಟ್ ಅಲ್ಲಿ ಹಾಕೊಳ್ತೀವಿ ಸೊ ಇದೇ ರೀತಿ ಹಲವಾರು ಜಾಗಗಳಲ್ಲಿ ಮಣ್ಣನ್ನ ಸಂಗ್ರಹಣೆ ಮಾಡ್ಬೇಕಾಗತ್ತೆ ಸೊ ಈಗ ಒಂದ್ ಜಾಗ ಆಯ್ತು ಇನ್ನೊಂದ್ ಜಾಗಕ್ಕೆ ಹೋಗೋಣ ಇಲ್ಲಿ ಈ ಒಂದು ಜಮೀನಲ್ಲಿ ಏಳೆಂಟು ಕಡೆ ಮಣ್ಣನ್ನ ತೆಗೆದ್ಕೊಂಡಿವಿ ಸೊ ಈ ರೀತಿಯಾಗಿ ನಾವು ಏಳೆಂಟು ಕಡೆ ಮಣ್ಣನ್ನ ತೆಗೆದ್ಕೊಂಡ್ ನಂತರ ಇದು ಒಂದು ಬಾಸ್ಕೆಟ್ ಆಗಿಬಿಡ್ತು ಒಂದು ಬುಟ್ಟಿ ತುಂಬಿಟ್ಟಿದೆ ಇದನ್ನ ಹೊತ್ಕೊಂಡ್ ಬರೋದ್ ಕಷ್ಟ ಸೊ ಅದಕ್ಕೋಸ್ಕರ ಏನ್ ಮಾಡ್ತೀವಿ ನಾವು ನೆಕ್ಸ್ಟ್ ಇದನ್ನ ಒಂದು ಪ್ಲಾಸ್ಟಿಕ್ ಹಾಳೆ ಮೇ ಅಥವಾ ನ್ಯೂಸ್ ಪೇಪರ್ ಮೇಲೆ ಹಾಕೊಂಡು ನೋಡಿ ನಾಲ್ಕು ವೃತ್ತಾಕಾರವಾಗಿ ಮಾಡಬಹುದು ಚೌಕಾಕಾರ ಅಥವಾ ಆಯುಧಾಕಾರದಲ್ಲಿ ಮಾಡಿ ನಾಲ್ಕು ಭಾಗಗಳಾಗಿ ಮಾಡ್ತೀವಿ ನಾವು ವಿಂಗಡನಾ ಪದ್ಧತಿ ಅಂತ ನಾವು ಹೇಳ್ತೀವಿ ಇಲ್ಲಿ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ ಬಿಸಿ ಸೊ ಇಲ್ಲಿ ಎರಡು ಭಾಗ ಉಳಿತೀವಿ ಇವಾಗ ಈ ಎರಡು ಭಾಗನ ಮತ್ತೆ ನಾವು ಕೊಡಿಸ್ತೀವಿ ಮತ್ತೆ ನಾವು ಪುನರಾವರ್ತಿಸಿ ನಾಲ್ಕು ಭಾಗ ಮಾಡಿದ್ವಿ ಸೊ ಮತ್ತೆ ಇದರಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಬಿಸಾಡ್ತಾ ಇದೀವಿ ಇದಾದ ನಂತರ ಇಲ್ಲಿ ಎರಡು ಭಾಗಗಳು ಏನು ಉಳಿತು ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ತೀವಿ ಸೊ ಈ ರೀತಿಯಾಗಿ ನಾವು ಅರ್ಧ ಅಥವಾ ಒಂದು ಕೆಜಿ ತನಕ ಮಣ್ಣನ್ನ ಉಳಿಸ್ಕೊಂಡು ಬಿಸ್ಲಲ್ಲೇ ಒಳಗಿಸಬಹುದಾ ಸೊ ನೋಡಿ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇದನ್ನ ನಾನು ಸಮಯ ಇಲ್ಲ ಬಿಸಿಲಿದೆ ಬಿಸ್ಲಲ್ಲೇ ಒಣಗಿಸ್ಬಿಟ್ಟು ಪ್ರಯೋಗಾಲಯಕ್ಕೆ ಅಂತ ಇಲ್ಲ ಖಂಡಿತವಾಗಿ ಇದನ್ನ ಬಿಸ್ಲಲ್ಲಿ ಒಣಗಿಸ್ಬಾರ್ದು ಯಾಕಂದ್ರೆ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ಪೋಷಕಾಂಶಗಳು ವಾತಾವರಣದಲ್ಲಿ ಇರ್ತಕ್ಕಂಥ ಆವಿಯಲ್ಲಿ ಅವೆಯಾಗಿ ಹೋಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ನಾವು ಈ ಮಣ್ಣು ಹಸಿಯಾಗಿದ್ರೆ ಅದನ್ನ ನೆರಳಲ್ಲಿ ಒಣಗಿಸಿ ಅದಾದ ನಂತರ ಪ್ರಯೋಗಾಲಯಕ್ಕೆ ಮಣ್ಣು ಮಾದರಿನ ತೆಗೆದುಕೊಂಡು ಬರಬೇಕಾಗುತ್ತೆ ಸೊ ಇದಾದ್ಮೇಲೆ ಈಗ ಮಣ್ಣು ಪರೀಕ್ಷೆಗೆ ತೆಗೆದುಕೊಂಡು ಹೋಗೋದ್ಕಿಂತ ಮುಂಚೆ ಎಲ್ಲೆಲ್ಲಿ ಮಣ್ಣನ್ನ ಪರೀಕ್ಷೆ ಅನ್ನೋದು ತಿಳ್ಕೊಳ್ಳೋದಾದ್ರೆ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಮಣ್ಣನ್ನ ವಿಶ್ಲೇಷಣೆ ಮಾಡ್ಕೊಡ್ತಾರೆ ಅದಾದ ನಂತರ ಕೃಷಿ ವಿಜ್ಞಾನ ಕೇಂದ್ರಗಳು ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆ ಇನ್ನು ಹಲವಾರು ಖಾಸಗಿ ಸಮಸ್ಯೆಗಳು ಮಣ್ಣನ್ನು ವಿಶ್ಲೇಷಣೆ ಮಾಡಿ ಮ ಅದಕ್ಕೆ ಮಣ್ಣು ಆರೋಗ್ಯ ಪತ್ರದ ಮುಖಾಂತರ ನಿಮಗೆ ಮಣ್ಣು ಪರೀಕ್ಷೆ ಮಾಡ್ಕೊಳ್ಳಲಾಗುತ್ತೆ ಮಣ್ಣಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ತಿಳ್ಕೊಳ್ಳೋದಕ್ಕೆ ಮಣ್ಣು ಪರೀಕ್ಷೆ ಮಾಡಬೇಕಾಗುತ್ತೆ ವಿಶೇಷವಾಗಿ ಆಮ್ಲೀಯ ಮಣ್ಣಾಗಿದ್ರೆ ಅಥವಾ ಹುಳಿ ಮಣ್ಣಾಗಿರ್ಬೋದು ಅಥವಾ ಲವಣಪೀಡಿತ ಮಣ್ಣಾಗಿರ್ಬೋದು ಆ ಮಣ್ಣಿನ ಸಮಸ್ಯೆಯನ್ನು ತಿಳ್ಕೊಳ್ಬೇಕು ಅಂತಂದರೆ ಮಣ್ಣು ಪರೀಕ್ಷೆ ಮಾಡಬೇಕು ಎಷ್ಟು ಪ್ರಮಾಣದಲ್ಲಿ ಗೊಬ್ಬರಗಳನ್ನ ಕೊಡಬೇಕು ಬೆಳೆಗಳಿಗೆ ವಿವಿಧ ಬೆಳೆಗಳಿಗನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮಣ್ಣು ಪರೀಕ್ಷೆ ಮಾಡಿಸ್ಬೇಕಾಗತ್ತೆ ಅಥವಾ ಮಣ್ಣಿಂದ ಬಂದಿರ್ತಕ್ಕಂತ ಹಲವಾರು ರೋಗ ಅಥವಾ ಕೀಟದ ಸಮಸ್ಯೆನ ತಿಳ್ಕೊಳ್ಳೋದಕ್ಕೂ ಕೂಡ ಮಾಡ್ತಾರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಸಂಸ್ಥೆಯಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಾಡೋನಳ್ಳಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ ಸೊ ಇಲ್ಲಿ ನಾವು ಮಣ್ಣು ಪರೀಕ್ಷೆನ ಮಾಡ್ಕೊಡ್ತೀವಿ ಮುನ್ನೂರು ರೂಪಾಯಿನ ನಾವು ಚಾರ್ಜ್ ಮಾಡ್ತೀವಿ ಒಂದ್ ಮಣ್ಣು ಪರೀಕ್ಷೆಗೆ ಎಲ್ಲಾ ರೈತ ಬಾಂಧವರು ಕನಿಷ್ಠ ಎರಡು ಅಥವಾ ಮೂರು ವರ್ಷಕ್ಕೊಂದ್ಸಲ ಮಣ್ಣು ಪರೀಕ್ಷೆ ಮಾಡಿದ್ರೆ ಒಳ್ಳೇದು ದಯವಿಟ್ಟು ಗೊಬ್ಬರ ಚೀಲದಲ್ಲಿ ಮಣ್ಣು ತರಬೇಡಿ ಗೊಬ್ಬರ ಹಾಕಿದ ನಂತರ ಮಣ್ಣು ಮಾದರಿನ ಕಲೆಕ್ಟ್ ಮಾಡೋದು ಸೂಕ್ತ ಸಮಯ ಅಲ್ಲ ಮಣ್ಣು ಪರೀಕ್ಷೆಗೆ ಅನುಗುಣವಾಗಿ ರಸಗೊಬ್ಬರಗಳನ್ನ ಬೆಳೆಗಳಿಗೆ ನೀಡಿದ್ದೇ ಆದಲ್ಲಿ ನಾವು ವ್ಯವಸಾಯದಲ್ಲಿ ಇರ್ತಕ್ಕಂತ ಖರ್ಚನ್ನ ಕಡಿಮೆ ಮಾಡಬಹುದು ಸೊ ಮಣ್ಣು ಇನ್ನು ಮಣ್ಣು ಪರೀಕ್ಷೆ ಆಧಾರಿತವಾಗಿ ಇತರೆ ವಿಷಯಗಳನ್ನ ನಮ್ಮ ಕೇಂದ್ರದಲ್ಲಿ ಎಲ್ಲಾ ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡಿ ಇದನ್ನ ಲಾಭ ಪಡ್ಕೊಳ್ಬೇಕಂತ ನಾವು ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀವಿ